ನಾನು ಇವರೆಲ್ಲ ಒಂದ್ ಫ್ಯಾಮಿಲಿ ತರ ಚಿಕ್ಕವರಿಂದ ಇರ್ತಾರೆ. ಅದಾದ್ಮೇಲೆ ಮಧ್ಯದಲ್ಲಿ ನಾನು ಸಡನ್ ಅಂತ ಬಂದಿರ್ತೀನಿ. ಹೇಗೆ ಅಡ್ಜಸ್ಟ್ ಆಯ್ತು, ನಾನು ಹೇಗೆ
ಮಗು ವಿಚಾರಕ್ಕೆ ಬಂದಾಗ ಜಗಳ ಆಡೋದು ಸಹಜವಾಗಿ ಜಾಸ್ತಿ.
ಜಗಳ ಆಗಿಲ್ಲ.
ಹೌದು,
ಮಗು ಎತ್ತೋದ್ ಮುಖ್ಯ ಅಲ್ಲ, ಸಾಕೋದ್ ಮುಖ್ಯ.
ನೋಡ್ಕೊಳೋದ್ ಮುಖ್ಯ.
ಬಾರ್ದು, ಆಗಲ್ಲ ನನ್ ಕೈಯಲ್ಲಿ, ಆ ತರ ಎಲ್ಲ ಯಾವತ್ತೂ ಮಾಡಿಲ್ಲ.
ಅದ್ರಗೋಸ್ಕರ ನನ್ನನ್ನು ಪ್ರೀತಿ ಮಾಡ್ತಲ್ಲ, ಇದ್ರಗೋಸ್ಕರ ಅಷ್ಟೇ ಜಗಳ ಆಡ್ತಾರೆ. ಮುಂಚೆ ಇದ್ದಂಗಿಲ್ಲ ನೀನು, ಅದ್ರಕ್ಕೆ ಇಷ್ಟಪಡ್ತಲ್ಲ ಅಷ್ಟೇ.
ಒಂದೇ ಸತಿ ಬೆಂಕಿ
ಏನೇ ದಗ ದಗ ಎಂದು ಉರಿಯುತ್ತಿದೆ ಅಂತ ಆಗ್ತಾ ಇರುತ್ತೆ. ಅದ
ಯಾರಿಗೋ ನಾನ್ ಏನ್ ಮಾಡೋದು, ಇವ್ರು ಯಾರೋ ಮನೆಗ್ ನಾನೇನ್ ಮಾಡೋದು, ನಾನು ಹಿಂಗೆ ಹಂಗೆ ಅಂತಂದ್ರೆ ಯಾಕೆ ಅವ್ರು ಇಷ್ಟುದ್ದ ಮಗನ್ನ ಮಾಡಿ ನಮಗ್ ಕೊಟ್ಟಿರಲ್ವಾ, ಅದ್ರನ್ನ ತಲೆ ಒಳಗಡೆ ಇಟ್ಕೊಂಡು ನಾವ್ ಚೆನ್ನಾಗ್ ನೋಡ್ಕೊಬೇಕು ಅಷ್ಟೇ.
ಇಲ್ಲೂ
ಕೊಡ್ಬೇಕು, ಈ ಗಂಡನ ಮನೇನು ಬೆಳೆಸ್ಬೇಕು, ತಾಯಿ ಮನೇನು ಉಳಿಸ್ಬೇಕು, ಈ ತರ ಇರ್ಬೇಕು ಅಷ್ಟೇ.
ಅದು ಬೇರೆ ಮಾಡಕ್ ನಿನ್ ಆಗಲ್ಲ ನಿನ್ ಕೈಯಲ್ಲಿ, ಹೆಂಗಾಗುತ್ತೆ ನಾನು.
ಆಗಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನೀವೆಲ್ಲ ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ದಂತ ಕೆಲವೊಂದ್ ಸತಿ ಕೆಲವೊಬ್ರು ಕೇಳ್ತಿದ್ರು ಪಾಪ, ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಆಫ್ಟರ್ ಮ್ಯಾರೇಜ್ ನಾವಿಬ್ರು ಹೇಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದೀವಿ, ಏನಾಗತ್ತೆ, ನಾವ್ ಏನ್ ಜಗಳನೇ ಆಡಲ್ವಾ, <laughs> ಎಲ್ಲಾನು ಕೂಡ ಈ ವಿಡಿಯೋದಲ್ಲಿ ಅದರ ಟಾಪಿಕ್ ಇದ್ರಲ್ಲಿ ಮಾತಾಡ್ತೀವಿ. ನೆಕ್ಸ್ಟ್ ಟಾಪಿಕ್ ಬಂದ್ಬಿಟ್ಟು, ನಾನು ಅಫ್ಕೋರ್ಸ್ ನಾನು ಈ ಮನೆಗೆ ಬೇರೆಯವ್ರ ಮನೆಯಿಂದ ನಾನು ಬೇರೆಯವ್ರ ಮನೆಗೆ ಬಂದಿರ್ತೀನಿ ಅಲ್ವಾ, ಅಂದ್ರೆ ನಾನು ಥರ್ಡ್ ಪಾರ್ಟಿ ತರ ಆಗಿರ್ತೀನಿ ನಾನು. ಇವರೆಲ್ಲ ಒಂದ್ ಫ್ಯಾಮಿಲಿ ತರ ಚಿಕ್ಕವರಿಂದ ಇರ್ತಾರೆ. ಅದಾದ್ಮೇಲೆ ಮಧ್ಯದಲ್ಲಿ ನಾನು ಸಡನ್ ಅಂತ ಬಂದಿರ್ತೀನಿ. ಹೇಗೆ ಅಡ್ಜಸ್ಟ್ ಆಯ್ತು, ನಾನು ಹೇಗೆ ನನ್ನ ಕೆಲ್ಸನೆಲ್ಲ ಮೇಂಟೈನ್ ಮಾಡ್ಕೊಂಡು ಇಷ್ಟ ಆರಾಮಾಗಿ ನಮ್ಮ ಮನೆಗೂ ಹೋಗ್ತಾ ಇರ್ತೀನಿ, ಇಲ್ಲೂ ಆರಾಮಾಗಿರ್ತೀನಿ ಅಂತೆಲ್ಲ ಜನರಿಗೆ ಕಾಣಿಸುತ್ತಲ್ವಾ. ಅವ್ರು ಕೇಳೋದ್ರಲ್ಲಿ ತಪ್ಪು ಅಂತ ನಾನು ಹೇಳಲ್ಲ, ಖಂಡಿತವಾಗ್ಲೂ ಕಾಣಿಸುತ್ತೆ. ನನ್ ಮೈಂಡ್ ಹೇಗಿದೆ, ನಾನು ಆರಾಮಾಗಿದ್ದೀನಾ ಏನು ಅಂತ ಅನ್ಬಿಟ್ಟು ಈ ಎರಡ್ ಟಾಪಿಕ್ ಬಗ್ಗೆ ಈ ವಿಡಿಯೋದಲ್ಲಿ ಮೇನ್ ಆಗಿ ಮಾತಾಡೋಣ ಅಂತ ಅದಕ್ಕೋಸ್ಕರನೇ ಇವ್ರನ್ನು ಕೂಡ ಇನ್ವಾಲ್ವ್ ಮಾಡ್ಕೊಂಡಿದ್ದೀನಿ. ಸೊ that ಇದು ಬೇಸಿಕಲಿ ಒಂದು ಚಿಟ್ ಚಾಟ್ ವಿಡಿಯೋ ಆಗಿರತ್ತೆ. ಸೊ that ನೀವೇನಾದ್ರೂ ತಿಂಡಿ ಗಿಂಡಿ ಇದ್ರೆ ಖಂಡಿತ ನೀವು ಇಟ್ಕೊಂಡು ಈ ವಿಡಿಯೋನ ನೋಡಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ that bore ಆಗಲ್ಲ ನಿಮ್ಗೂ ಕೂಡ. ಫಸ್ಟ್ ಟಾಪಿಕ್ ಬಂದ್ಬಿಟ್ಟು ನಾವ್ ಹೇಗೆ ನಮ್ ಬಗ್ಗೆ ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು ನನ್ಗನ್ಸುತ್ತೆ ಬೆಟರ್ ಅಲ್ಲ.
ಹೌದು.
ಸರಿ, ಓಕೆ. ಫಸ್ಟ್ ಬಂದ್ಬಿಟ್ಟು ನಾವ್ ಹೇಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೀವಿ, ನಾವ್ ಏನ್ ಫಾಲೋ ಮಾಡ್ತೀರಿ ಬೇಸಿಕಲಿ?
ನಾವು ಏನು ಫಾಲೋ ಮಾಡ್ತೀರಿ ಅಂತಂದ್ರೆ, ನಾವು ಫಸ್ಟ್ ಆಫ್ ಆಲ್ ನಾವು ಇಬ್ಬರು ಜೊತೆಗೆ ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡ್ತೀರಿ ಜಾಸ್ತಿ ಅಲ್ಲ, ಜಾಸ್ತಿ ಇಬ್ಬರು ಟೈಮ್ ಸ್ಪೆಂಡ್ ಮಾಡ್ತೀರಿ.
ಟ್ರೈ ಮಾಡ್ತೀವಿ, ನಮಗ್ ಟೈಮ್ ಆಗಿಲ್ಲ ಅಂತಂದ್ರು ನಾವು ಟ್ರೈ ಮಾಡ್ತೀವಿ, ಇರ್ಲೇಬೇಕು ಅಂತ ಇರ್ತೀವಿ.
ಅದರಿಂದ ನಾನು ಬೇಕು ಇಬ್ಬರು ಒಂಟಿ ಒಂಟಿಯಾಗಿ ಯಾವತ್ತೂ ಇದ್ದಿಲ್ಲ, ಯಾವಾಗೂ ಜೊತೆಗೆ ಇರಕ್ಕೆ ಟ್ರೈ ಮಾಡ್ತೀರಿ, ಟ್ರೈ ಮಾಡಿಲ್ಲ ಇದ್ದೀರಿ. ಅದರಿಂದ ನಾವು ಜಾಸ್ತಿ ಹಚ್ಕೊಂಬಿಟ್ಟಿದ್ದೀರಿ. ನಾವು ಫಸ್ಟಿಂದನೂ ಅಷ್ಟೇ ಅದೇ ರೀತಿ ಹಚ್ಕೊಂಡಿರೋದು, ಅದರಿಂದ ನಾವು ಚೆನ್ನಾಗಿದ್ದೀರಿ.
ನೆಕ್ಸ್ಟ್ ಏನ್ ಮೇಜರ್ ಅಂತ ಅನ್ನಿಸ್ತೈತೆ ನಿಂಕ ನಾವು ಫಾಲೋ ಮಾಡ್ಬೇಕಾಗಿರೋದು ಮೇಜರ್ ಆಗಿ?
ಅದೇ ಫೋನಲ್ಲಿ ನಾನು ಜಾಸ್ತಿ ಫೋನ್ನೇ ನೋಡ್ಕೊಂಡು ಕುತ್ಕೊಂಡ್ರೆ ನಿನಗೆ ಒಂಥರ ಇರಿಟೇಟ್ ಆಗುತ್ತೆ ಮತ್ತೆ ಬೇಜಾರಾಗುತ್ತೆ.
ಫೋನ್.
ಅದರಿಂದ ಫೋನು ಜಾಸ್ತಿ ನೋಡಬಾರ್ದು. ನಾವು ನಮಗೆ ನಾವು ಜಾಸ್ತಿ ಟೈಮ್ ಕೊಡ್ಕೊಬೇಕು. ನಮ್ಮ ಬಗ್ಗೆ ನಾವು ಮಾತಾಡ್ಕೊಂಡು ಇಬ್ರು ನಾವು ಮುಂದೆ ಹೆಂಗೆ, ನಾಳೆ ಏನು ಮಾಡಬೇಕು, ಇವತ್ತು ಏನು ಮಾಡಬೇಕು, ಅದ್ರ ಬಗ್ಗೆ ಮಾತಾಡ್ಕೊಂಡು ಇದ್ರೆ, ನಮ್ಮ ಬಗ್ಗೆ ನಾವು ಮಾತಾಡ್ಕೊಂಡಿದ್ರೆ ನಾವು ಚೆನ್ನಾಗಿರ್ತೀರಿ.
ಹೌದು, ನನ್ಗೂ ಹಂಗೆ ಅನ್ಸುತ್ತೆ.
ಅಲ್ಲ?
ಫೋನಲ್ಲಿ ನಾವು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು.
ನಾನು ಜಾಸ್ತಿ ಫೋನ್ ನೋಡಿದ್ರೇನು ಅವಳು ಕೋಪ ಆಗುತ್ತೆ.
ಏನೇ ಆಗಿರ್ಲಿ ನೋಡೋದೆ ಅಂತಲ್ಲ,
ಅವಳು ಏನಾದ್ರು ಬೇರೆಯವ್ರದ್ದು ನೋಡಿದ್ರೆ ಅವಳಿಗೂ ಕೋಪ ಬರುತ್ತೆ. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬಾರ್ದು, ನೋಡಬೇಕು ಏನೋ ಒಂದು 5 ಮಿನಿಟ್ಸು 10 ಮಿನಿಟ್ಸು ಅಷ್ಟೇ.
ಜಸ್ಟ್ ಹಿಂಗೆ ಗ್ಲಾನ್ಸ್ಗೋಸ್ಕರ ಅಷ್ಟೇ ನೋಡ್ಬೇಕು.
ಏನಾದರೂ ಇಂಪಾರ್ಟೆಂಟ್ ಇದ್ರೆ ನೋಡಬೇಕು, ಬೇರೆದೆಲ್ಲ ನೋಡಲ್ಲ.
ಹಂಗಂತ ಫೋನಲ್ಲೇ ಮುಳುಗೋಗ್ಕೊಂಡು ಫೋನಲ್ಲೇ ಊಟ ತಿನ್ಕೊಂಡು ಈ ತರ ಇದ್ರೆ ಪಕ್ಕಾ ಜಗಳ ಆಗತ್ತೆ.
ಜಗಳ ಆಗುತ್ತೆ.
ಅಂಡ್ ಜೊತೆಗೆ ಸೀಕ್ರೆಸಿ ಮೇಂಟೈನ್ ಮಾಡಬಾರ್ದು. ಫೋನಲ್ಲಿ ಆದ್ರೂನು ಕೂಡ ನನ್ ಫೋನ್ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತಿರ್ಬೇಕು, ಪಾಸ್ವರ್ಡ್ ಇಂದ ಹಿಡಿದು ಎಲ್ಲಾನು.
ಅವ್ರಿಗೆ ಗೊತ್ತಿರಬೇಕು ಎಲ್ಲ. ಇವತ್ತವರೆಗೂ ಇಬ್ರದ್ದು ಒಂದೇ ಪಾಸ್ವರ್ಡು, ATM pin card pin ಅಷ್ಟೇ, ಎಲ್ಲ ಒಂದೇ, ಎಲ್ಲ ಒಂದೇ ಇಟ್ಕೊಂಡಿರೋದು ನಾವು.
ಇದನ್ನ ಆಲ್ರೆಡಿ ನಾವ್ ಹೇಳಿದೀವಿ, ಒಂದ್ ಸುಮಾರು ಸತಿ ಹೇಳಿದೀವಿ ನಾವು. ಹೌದು. ಈ ತರ ನಾವೇನು ಎಲ್ಲಾನು ಟ್ರಾನ್ಸ್ಪರೆಂಟ್ ಆಗಿ ಇಟ್ಕೊಳಕ್ ಟ್ರೈ ಮಾಡ್ತೀವಿ. ಏನು ನಾನ್ ಮುಚ್ಚಿಕ್ಕಿ ಏನೋ ಇವ್ರ ಹತ್ರ ಬೇರೆ ಏನೋ ಸೀಕ್ರೆಟ್ ಇಟ್ಕೊಂಡು ಇನ್ನೊಂದ್ ಮಾಡೋದು, ಆ ತರ ಎಲ್ಲ ನಾನ್ ಯಾವತ್ತೂ ಮಾಡಿಲ್ಲ, ಅವರು ಕೂಡ ಯಾವತ್ತೂ ಮಾಡಿಲ್ಲ.
ಸೀಕ್ರೆಟ್ ಇಟ್ಕೊಂಡಿಲ್ಲ. ಸುಳ್ಳು ಸುಳ್ಳು ಹೇಳೋದು ಮತ್ತೆ ಇಬ್ಬರದು ಸುಳ್ಳು.
ಸುಳ್ಳು ಹೇಳೋದು ಕೂಡ ಹೌದು, ಮೇಜರ್ ಪಾಯಿಂಟ್.
ಅವಳು ಸುಳ್ಳು ಹೇಳಲ್ಲ, ನಾನು ಸುಳ್ಳು ಹೇಳಲ್ಲ,
ಏನೇ ವಿಚಾರ ತುಂಬಾ ಚಿಕ್ಕ ವಿಚಾರ ಆಗಿದ್ರು ಕೂಡ ನಾವ್ ಸುಳ್ಳು ಹೇಳಲ್ಲ ಅಷ್ಟೇ.
ಸುಳ್ಳು ಹೇಳಲ್ಲ.
ಜಗಳ ಆಡ್ತೀವಾ, ಜಗಳ ಆಡ್ಬಿಡ್ತೀವಿ ಹೇಳ್ಬಿಟ್ಟು, ಆದ್ರೆ ಮಾತ್ರ ಸುಳ್ಳು
ನೆಕ್ಸ್ಟ್ ಟಾಪಿಕ್ ಬಂದು ಫ್ರೆಂಡ್ಸ್ನ ಯಾರನ್ನೂ ಇನ್ವಾಲ್ವ್ ಮಾಡ್ಕೊಳಲ್ಲ ನಮ್ಮ ಫ್ಯಾಮಿಲಿ ಒಳಗಡೆ.
ಹೌದು.
ಆದ್ರಿಂದ ಚೆನ್ನಾಗಿರ್ಬೋದು. ಇಲ್ಲ ಅಂತಂದ್ರೆ ಆ ಫ್ರೆಂಡ್ಸು ಅಲ್ಲಿ ಇಲ್ಲಿ ಏನಾದರೂ ಒಂದು ಹುಳ ಬಿಡ್ತಾ ಇರ್ತಾರೆ. ಅವಾಗ ನಮ್ಮ ಮೈಂಡ್ ಅವ್ರಿಗೆ ಡೈವರ್ಟ್ ಆಗುತ್ತೆ.
ಹೌದು,
ಆವಾಗ ನಾವು ಇವ್ರನ್ನು ಬಿಡಬೇಕಾಗುತ್ತೆ, ಅವ್ರು ನಮ್ಮನ್ನು ಬಿಟ್ಬಿಟ್ಟು ಎಲ್ಲಾದರೂ ಹೋಗೋದು. ಆವಾಗ ಒಂಥರ
ಅವ್ರ ಅವ್ರ ಫ್ಯಾಮಿಲಿ ಹತ್ರ ಹೋಗ್ತಾರೆ, ಅಫ್ಕೋರ್ಸ್ ಅವ್ರು ಬಿಡಲ್ಲ ಫ್ಯಾಮಿಲಿನ.
ಹೌದು, ಕೋಪ ಬರುತ್ತೆ. ಅದರಿಂದ ಸ್ವಲ್ಪ ಜಗಳ ಆಗುತ್ತೆ. ಅದಕ್ಕೆ ನಾವು ಯಾರೂ ಆ ಥರ ಫ್ರೆಂಡ್ಸ್ನ ಯಾರನ್ನೂ ಇನ್ವಾಲ್ವ್ ಮಾಡ್ಕೊಂಡಿಲ್ಲ ಫ್ಯಾಮಿಲಿ ಮ್ಯಾಟ್ರಿಗೆ.
ಫ್ರೆಂಡ್ಸ್ ಫ್ರೆಂಡ್ಸು, ಫ್ಯಾಮಿಲಿ ಫ್ಯಾಮಿಲಿ ಅಷ್ಟೇ. ಈ ಕಡೆ ಬಾ.
ಟೈಮ್ ಕೊಟ್ಟಿದ್ದೀರಿ, ಫ್ರೆಂಡ್ಸ್ಗೂ ಟೈಮ್ ಕೊಟ್ಟಿದ್ದೀರಿ, ಫ್ಯಾಮಿಲಿಗೂ ಕೊಡೋ ಟೈಮಲ್ಲಿ ಕೊಡಬೇಕು. ಇವಾಗ ಬರ್ತಡೇಗಳು ಅಲ್ಲಿ ಇಲ್ಲಿ ಫಂಕ್ಷನ್ಗಳಲ್ಲಿ ಹಾಯ್ ಬಾಯ್ ಅಷ್ಟರಲ್ಲಿರಬೇಕು.
ಅಷ್ಟೇ, ಅದು ಬೆಟರ್.
ಮದುವೆ. ಹ್ಞೂ
ಎಲ್ಲಾರ್ಗೂ ಕೂಡ ಅದನ್ನ ಫಾಲೋ ಮಾಡಿದ್ರೆ ಒಳ್ಳೇದು ಅಂತ ನಂಗೂ ಅನ್ಸತ್ತೆ, ಅವ್ರಿಗೂ ಕೂಡ ಅದೇ ಫೀಲಿಂಗ್.
ಹೌದೌದು.
ನೆಕ್ಸ್ಟ್ ಬಂದ್ಬಿಟ್ಟು ಹೆಂಡತಿ ಗಂಡ ಅಂತಂದಿದ ತಕ್ಷಣ ಇಬ್ರು ಅಷ್ಟೇನಾ, ಮಾತಾಡಿದ್ರೆ ಮುಗೀತಾ, ಜೊತೆಗಿದ್ರೆ ಮುಗೀತಾ, ಮಗು ಅಂತ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಹೌದು
ನಾವ್ ಏನೇ ಪ್ಲಾನಿಂಗ್ ಮಾಡು ಏನೇ ಮಾಡು, ಒಂದಲ್ಲ ಒಂದ್ಸತಿ ಮಗುನ ನಾವು ಎತ್ಕೊಳ್ಳೇಬೇಕಾಗತ್ತಲ್ವಾ?
ಹೌದು
ಮಗು ವಿಚಾರಕ್ ಬಂದಾಗ ಜಗಳ ಆಡೋದು ಸಹಜವಾಗಿ ಜಾಸ್ತಿ ಅಲ್ಲ.
ಹೌದು
ಯೂಶಲಿ ಮಗು ಆಗಿದಾದ್ಮೇಲೆ ಜಗಳ ಆಡೋದು ಜಾಸ್ತಿ. ಏನಕ್ಕೆ ಅಂತಂದ್ರೆ ಮಗು ನೋಡ್ಕೊಳಲ್ಲ, ನಾನು ಒಬ್ಳೆ ಮಾಡ್ಬೇಕು, ಆ ಕೆಲ್ಸ ಮಾಡ್ಬೇಕು, ಮಗು ನೋಡ್ಕೊಬೇಕು, ಅದನ್ನ ಮಾಡ್ಬೇಕು, ಮನೆ ಕೆಲ್ಸ ಮಾಡ್ಬೇಕು, ಹಂಗೆ ಹಿಂಗೆ ಹೆಂಗೆ ಹಂಗೆ ಅಂತ ಜಾಸ್ತಿ ಪ್ರೆಷರ್ ಆಗೋದು ಮಗು ಆದ್ಮೇಲೆನೆ. ಆಕ್ಚುಲಿ ಇಬ್ರೇ ಅಂತಂದ್ರೆ ಮೇಂಟೈನ್ ಮಾಡ್ಕೋಬಹುದು, ಮಗು ಆದ್ಮೇಲೆ ಕಷ್ಟ.
ಹೌದೌದು.
ನಿಂಗೇನ್ ಅನ್ಸುತ್ತೆ?
ನಮ್ಮ ವಿಚಾರದಲ್ಲಿ ಅವಳಕ್ಕಿಂತ ಜಾಸ್ತಿ ಮಗುನ ನಾನೇ ನೋಡ್ಕೊಂಡಿರೋದು.
ಹೌದು, ನೋಡ್ಕೊಂತಾ ಇರೋದು ಇವಾಗ,
ನೋಡ್ಕೊಂತಿರೋದನ್ನು ಅಷ್ಟೇ. ಅವಳು ನೋಡ್ಕೊಂತ ಇರೋದನ್ನು ಅಷ್ಟೇ.
ಎಲ್ಲ ನೋಡ್ಕೊಂತಾ ಇರೋದು.
ನನ್ನ ಹತ್ರನೇ ಅಟ್ಯಾಚ್ಮೆಂಟ್ ಜಾಸ್ತಿ ಇರೋದು ಅವಳಿಗೆ.
ಹೌದು.
ಅವಳಿಗೂ ನನ್ಗಂದ್ರೆ ಅಟ್ಯಾಚ್ಮೆಂಟು, ನನಗೆ ಅವಳಂದ್ರೆ ಅಟ್ಯಾಚ್ಮೆಂಟು. ಇಬ್ರು ಈಕ್ವಾಲಿಟಿ ಚೆನ್ನಾಗಿದೆ. ಅವಳು ಇಷ್ಟಪಡ್ತಾಳೆ ಹಂಗಂತ ನಾನೇ ಇಷ್ಟಪಡ್ತಿದ್ದೀನಿ, ಅವಳು ಇಷ್ಟಪಡ್ತಾ ಇಲ್ಲ ಅಂತಲ್ಲ. ಇಬ್ರು ಚೆನ್ನಾಗಿ ಇಬ್ರು ಚೆನ್ನಾಗಿ ನೋಡ್ಕೊಂಡ್ರೆ ಆ ಮಗುವಿಂದ ಇಬ್ರಿಗೆ ಯಾವತ್ತೂ ಜಗಳ ಆಗಿಲ್ಲ.
ಹೆಲ್ಪ್ ಮಾಡೋ ವಿಚಾರದಲ್ಲಿ. ಹ್ಮ್, ಹೌದು.
ಮಗು ಎತ್ತೋದ್ ಮುಖ್ಯ ಅಲ್ಲ, ಸಾಕೋದ್ ಮುಖ್ಯ.
ನೋಡ್ಕೊಳೋದ್ ಮುಖ್ಯ.
ಅದ್ರಗೋಸ್ಕರ ನಾವು ಮಗು ವಿಚಾರದಲ್ಲಿ ಯಾವತ್ತೂ ಜಗಳ ಆಡೇ ಇಲ್ಲ. ಫಸ್ಟ್ ಆಫ್ ಆಲ್ ಇಬ್ರು ಆ ಮಗುನ್ ನೋಡ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಲ್ಲ ಅಂತಂತಂದ್ರೆ ಆ ಪಾಪ ಅವ್ರೊಬ್ರೇ ಅದು ನೋಡ್ಬೇಕು, ಅಡಿಗೆ ಮಾಡ್ಬೇಕು, ಅವ್ರಿಗೆ ಸ್ನಾನ ಮಾಡ್ಬೇಕು, ತಿನ್ಸ್ಬೇಕು, ಫುಲ್ಲು ಡಿಫಿಕಲ್ಟ್ ಆಗುತ್ತೆ. ಅದರಿಂದ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ, ಅವ್ರು ಅಡುಗೆ ಮಾಡೋ ಟೈಮಲ್ಲಿ ನಾವು ನೋಡ್ಕೊಂಡು, ಅವರು ಏನು ಸ್ನಾನ ಮಾಡಿಸೋದು ಮಗುಗೆ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಪಕ್ಕ ಅವ್ರಿಗೂ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ.
ಎಲ್ಲದ್ರಲ್ಲೂ. ಅವ್ರ
ಅವಾಗ ಅವ್ರಿಗೂ ಸ್ವಲ್ಪ ಇದು ಬರುತ್ತೆ, ಫ್ರೀ ಇರುತ್ತೆ.
ಅಷ್ಟೆ. ನಂಗೂ ಅದೇ ಅನ್ಸುತ್ತೆ. ಅದನ್ನೇ ಕೂಡ ನಾವು ಫಾಲೋ ಮಾಡ್ತಾ ಇರೋದು. ಏನೇ ನಾನು ಅಡ್ಗೆ ಮಾಡ್ತಾ ಇದ್ರೆ, ಫಾರ್ ಎಕ್ಸಾಂಪಲ್ ಮೇಜರ್ ಥಿಂಗ್, ಅವ್ರು ಏನಾದ್ರು ಟಾಯ್ಲೆಟ್ಗೆ ಹೋದ್ಲು, ಬಾತ್ರೂಮ್ಗೆ ಹೋಗಿದ್ದಾಳೆ, ಇವಾಗ ಯಾರು ತೊಳಿಯೋದು?
ನಾನೇ
ಹಾ ಬಾ ತೊಳಿ ಬಾ, ಆ ತರ ಎಲ್ಲ ಸೀನ್ ಇಲ್ಲ. ಅವ್ರಾದ್ರೆ ಅವ್ರ ಹತ್ರ ಇದ್ದಾಗ ಅವಳೇನಾದ್ರು ಟಾಯ್ಲೆಟ್ಗೆ ಹೋದ್ರೆ ಅವರೇ ತೊಳಿತಾರೆ, ನನ್ನ ಹತ್ರ ಇದ್ರೆ ನಾನೇ ತೊಳಿತೀನಿ. ಹಂಗೆ ನಮ್ದೇನು ಆ ತರ ಎಲ್ಲ ಲೈನ್ ಇಲ್ಲ, ಓಕೆನಾ? ನಾನ್ ಇದ್ ನೀನ್ ಈ ಕೆಲ್ಸ ನೀನೇ ಮಾಡ್ಬೇಕು, ಆ ಕೆಲ್ಸ ನೀನೇ ಮಾಡ್ಬೇಕು, ಆ ತರ ಇಲ್ಲ. ನಾವು ಎಲ್ಲಾನು ಕೂಡ ನಾನು ಅಡ್ಜಸ್ಟ್ಮೆಂಟ್ ಅಲ್ಲಿ ನಾನು ಇದ್ ಮಾಡ್ಕೊಂತ ಇರ್ತೀನಿ, ನೀನ್ ಅದ್ ಮಾಡ್ಕೊ ಅಂತ ಅನ್ಕೊಂಡು ಮಾಡ್ಕೊಂಡ್ಬಿಡ್ತೀವಿ ನಾವು.
ಹೌದೌದು.
ಅವ್ರಿಗೂ ಏನು ಆ ತರ ಹೆಸಿಟೇಷನ್ ಇಲ್ಲ, ನಾನು ಇದ್ ಮಾಡ್ಬಾರ್ದು, ಆಗಲ್ಲ ನನ್ ಕೈಯಲ್ಲಿ, ಆ ತರ ಎಲ್ಲ ಯಾವತ್ತೂ ಮಾಡಿಲ್ಲ. ಆ ತರ ಮಾಡಿದ್ರೂ ಕೂಡ ತೊಂದ್ರೆ ಆಗುತ್ತೆ. ಹೆಲ್ಪಿಂಗ್ ನೇಚರ್ ಇದ್ರೆ ಚೆನ್ನಾಗಿರತ್ತೆ, ರಿಲೇಶನ್ಶಿಪ್ ಕೂಡ ಚೆನ್ನಾಗಿರತ್ತೆ, ಮಗುನು ಕೂಡ ನಾವು ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೋದು.
ಸೂಪರ್ ಆಗಿರುತ್ತೆ, ಜಗಳ ಇಲ್ದಿರ ಹೋಗ್ಬೋದು.
ಅಂಡ್ ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು, ಜಗಳ ಆಡ್ತೀರಾ? ಇಷ್ಟೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗ ಇದ್ದು ನೀವು ಜಗಳ ಬರುತ್ತಾ?
ಜಗಳ ಬರುತ್ತೆ ಅಂತಂದ್ರೆ ಈ ಯಾವ 1% ಬರುತ್ತೆ 100 ಅಲ್ಲಿ. ಆ 100 ಅಲ್ಲಿ 1% ಏನಕ್ಕೆ ಬರೋದು ಅಂತಂದ್ರೆ ಅದು ಇದು ಜಗಳ ಅಷ್ಟೇ. ನನ್ನನ್ನೇ ಇಷ್ಟಪಡ್ತಾ ಇಲ್ಲ, ನನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ, ಇದ್ರಗೋಸ್ಕರ ಅಷ್ಟೇ ಜಗಳ ಆಡ್ತಾರೆ.
ಏನು?
ಮುಂಚೆ ಇದ್ದಂಗಿಲ್ಲ ನೀನು, ಅದ್ರಿಗೆ ಇಷ್ಟಪಡ್ತಲ್ಲ ಅಷ್ಟೇ.
ಏನಕ್ಕೆ ಅದೇನಕ್ಕೆ ಅನ್ಸುತ್ತೆ ಅಂತಂದ್ರೆ, 100% ಕೊಟ್ಟು ಡೈಲಿ ಕೊಟ್ಟು ಕೊಟ್ಟು ನಾವ್ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ ಅದಕ್ಕೆ, ಓಕೆನಾ?
ಅಷ್ಟಕ್ಕೆ ಜಗಳ ಆಡ್ತಾರೆ ಅಷ್ಟೇ. ಆ
ಆ ಜೊತೆಲಿ ಇದ್ದು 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 ಅಡಿಕ್ಟ್ ಆಗ್ಬಿಟ್ಟು ಎಲ್ಲೋ 1% ಜಸ್ಟ್ ಹಿಂಗೆ ನಂಗ್ ಅನ್ನೋ ತರ ಆದ್ರೂನು ತಡ್ಕೊಳಕ್ ಆಗಲ್ಲ. ಆದ ವಿಚಾರಕ್ಕೆ ಜಗಳ ಆಗತ್ತೆ ಅಷ್ಟೇ.
ಆ ಜಗಳ ಆಡ್ತೀರಿ. ಆ ಜಗಳ ಆಡ್ದಾಗುನು
ಅದಾದ್ಮೇಲೆ ಇನ್ನೊಂದ್ ಸ್ವಲ್ಪ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಾವು ಬೆಳಗ್ಗೆ ಜಗಳ ಆಡಿರ್ತೀವಿ, ಅದನ್ನ ಮಧ್ಯಾಹ್ನ ನಾವ್ ಅದನ್ನ ರಿಯಲೈಸ್ ಮಾಡಿದ್ರೆ ನಾವ್ ಏನಕ್ಕೆ ಜಗಳ ಆಡ್ದೆ ಅಂದ್ರೆ ನಗು ಬರುತ್ತೆ.
ಏನ್ ರೀಸನೇ ಇಲ್ಲ ಜಗಳ ಆಡ್ಬಿಟ್ಟಿದೀರ ಅಂತ.
ಆ ತರ ಜಗಳ.
ಅದು 1% ಜಗಳ ಆಡಿದ್ದೀರಿ ಅಷ್ಟೇ. ಅದು ಜಗಳ ಆಡಿದ್ರೆ 1 ಅವರ್ ಅಲ್ಲ, ಒಂದು 10 ಮಿನಿಟ್ಸ್ ಬಿಟ್ಟಿರಲ್ಲ ಮಾತಾಡಿ ಮಾತಾಡ್ಸ್ಬಿಡ್ತೀರಿ.
ಆಯ್ತು, ಅಷ್ಟೇ. ಜಗಳ ಆಡಿದ ತಕ್ಷಣ ಆಡೋ ಫ್ಲೋ ಅಲ್ಲಿ ಫಸ್ಟ್ ಯಾರಾದ್ರೂ ಒಬ್ರು ಕಾಮ್ ಡೌನ್ ಆಗ್ಬಿಟ್ರೆ ಅದಲ್ಲಿ ಸಾರ್ಟ್ ಔಟ್ ಆಗ್ಬಿಡುತ್ತೆ. ನಾವಿಬ್ರು ಕಾಮ್ ಆಗಲ್ಲ, ಒಂದೇ ಸತಿ ಬೆಂಕಿ ದಗ ದಗ ಎಂದು ಉರಿಯುತ್ತಿದೆ ಅಂತ ಆಗ್ತಾ ಇರುತ್ತೆ. ಅದಾದ್ಮೇಲೆ ಕೂಲ್ ಆದ್ಮೇಲೆ ನಾನು ಸರಿ ಹೋಗಿದ್ದೀನಿ.
ಆಮೇಲೆ ನಾನೇ ಇದ್ ಮಾಡೋದು. ಅವಳು ನೀನ್ ಸರಿ ಹೋಗಲ್ಲ, ನಾನೇ ಸರಿ ಹೋಗ್ತೀನಿ. ಆಮೇಲೆ ಅವಳಕ್ ಅರ್ಥ ಮಾಡಿಸ್ಬಿಟ್ಟು ಮಾಡ್ತೀನಿ ಅಷ್ಟೆ.
ಅಷ್ಟೇ. ಸೊ ಅದನ್ನ ಮರ್ತೋಗ್ತೀವಿ ನಾವು, ಇನ್ನೊಂದು ಡ್ರ್ಯಾಗ್ ಮಾಡಲ್ಲ. ಅವತ್ ನೀನ್ ಹಂಗ್ ಮಾಡ್ದಲ್ಲ, ನೀನ್ ಹೆಂಗಿದ್ಯಾ, ಆ ತರ ಇಲ್ಲ, ಅದಲ್ಲೇ ಟುಸ್ ಅಷ್ಟೇ. ಅದ್ ನಾನು ಮರ್ತೋಗ್ತೀನಿ, ಅವರು ಮರ್ತೋಗ್ತಾರೆ.
ಆ ಥರ ಅಷ್ಟೆ.
ಹೆಂಗ್ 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 ಜಗಳ ಆಡಿದ್ರು ಕೂಡ ಆ ಹ್ಮ್ ಹ್ಮ್ ಮಾಡಲ್ಲ, ನಾನು ಮಾಡಲ್ಲ, ಅವರು ಮಾಡಲ್ಲ ಅಷ್ಟೇ.
ಹಳೇದ್ನೇ ನೆನ್ಸ್ಕೊಂಡು ಅವ್ರಿಗೆ ಇರಿಟೇಟ್ ಮಾಡಬಾರ್ದು. ಇರಿಟೇಟ್
ಅದ್ ಅಲ್ಲಿಂದ ಅಲ್ಲೇ ಸಾರ್ಟ್ ಔಟ್ ಡನ್. ಇಷ್ಟು ನಾವು ಆಫ್ಟರ್ ಮ್ಯಾರೇಜ್ ನಾವು ಮೇಂಟೈನ್ ಮಾಡಿರೋವಂಥದ್ದು. ಅಂಡ್ ಇನ್ನೊಂದು ಥಿಂಗ್ ಏನು ಅಂತಂದ್ರೆ, ಅತ್ತೆ ಮಾವ ಅಂತ ಬಂದಾಗ ಹೇಗಿರ್ಬೇಕು, ಹೆಂಗ್ ಬಿಹೇವ್ ಮಾಡ್ಬೇಕು, ಹೆಂಗ್ ನೋಡ್ಕೊಬೇಕು, ನಿನ್ಗೇನ್ ಅನ್ನಿಸ್ತೈತೆ?
ಹೆಂಗೆ ಬಿಹೇವ್ ಮಾಡ್ಬೇಕು ಅಂತಂದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು. ಅವ್ರ ಅಮ್ಮ ಅವ್ರನ್ನ, ಅವ್ರ ಅಪ್ಪ ಅವ್ರನ್ನ ಹೆಂಗ್ ನೋಡ್ಕೊಂತಾರ ಹಂಗೆ ನೋಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ.
ಹ್ಮ್ ಹೌದು.
ನನ್ಗೆ ನಮ್ಮಮ್ಮ ನಮ್ಮಪ್ಪ ಅವ್ರ ಬಗ್ಗೆ ಅವ್ರಿಗೆ ಫುಲ್ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ ನಾನು. ಯಾವ ಥರ ಟ್ರೀಟ್ ಮಾಡ್ತೀನಿ ಅಂತಂದ್ರೆ, ನಮ್ಮಪ್ಪ ನಮ್ಮಮ್ಮ ಮೈಂಡ್ ಸೆಟ್ ಯಾವ ಥರ ಇರುತ್ತೋ ಆ ಥರ ಫಸ್ಟ್ ನಾನು ಅವಳಿಗೆ ಹೇಳಿರ್ತೀನಿ ಎಲ್ಲ. ಅವ್ರು ಹಂಗೆ ಇರ್ತಾರೆ, ಅವ್ರು ಹಿಂಗೆ ಇರ್ತಾರೆ, ಅವ್ರು ಹಂಗೆ ಅವ್ರೇನಾದ್ರು ಬಂದು ಮಾತಾಡಿದ್ರೆ ಅವು ಇವ್ರು ಈ ರೀಸನ್ಗೋಸ್ಕರ ಮಾತಾಡಿರ್ತಾರೆ, ಈ ಥರ ಮಾತಾಡಿರ್ತಾರೆ ಅಂತ ನಾನು ಅವಳಿಗೆ ಫಸ್ಟ್ ಹೇಳ್ಬಿಡ್ತೀನಿ. ಆವಾಗ ಅವಳಿಗೂ ಅರ್ಥ ಆಗುತ್ತೆ. ಅವಳು ಅವ್ರ ಮನೆ ಮೈಂಡ್ ಸೆಟ್ಟಲ್ಲಿ ಬಂದಿರ್ತಾಳಲ್ಲ, ನಮ್ಮ ಮೈಂಡ್ ಸೆಟ್ ಅವಳಿಗೆ ಅರ್ಥ ಆಗಿರಲ್ಲ. ಅವಾಗ ನನ್ಗೆ ಗೊತ್ತಿರ್ತದೆ ನಮ್ಮಪ್ಪ ನಮ್ಮಮ್ಮ ಅವ್ರು ಹಿಂಗೆ ಅಂತ. ಅವಾಗ ನಾನು ಹೇಳಿದ್ರೆ, ಓ ಇವ್ರು ಹಿಂಗೆ ಹೇಳಿರ್ತಾರೆ ಅಂತ. ಅವಾಗ ಅದರಿಂದ ಅವಾಗ ಜಗಳನೂ ಬರಲ್ಲ, ಏನು ಬರಲ್ಲ.
ಅಷ್ಟೆ.
ಫಸ್ಟ್ ನಾವು ಫಸ್ಟ್ ನಾವು ಅವ್ರಿಗೆ ಹೇಳಿ ಇದ್ ಮಾಡ್ಬೇಕು, ಚೆನ್ನಾಗಿ ಹೇಳ್ಬೇಕು, ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳ್ಕೊಡ್ಬೇಕು ಅಷ್ಟೇ, ಮುಗೀತು.
ನಮ್ಮ ಮೈಂಡು ಫ್ರೀ ಅನ್ಸುತ್ತೆ ಆಕ್ಚುಲಿ ಹೇಳ್ಬೇಕಂತ. ಟ್ರೈನ್ ಮಾಡ್ಬೇಕು ಮನೇಲಿ ಹೆಂಗೆ. ಹೌದು ಹೌದು, ಇದು ಮೇಜರ್ ಥಿಂಗ್ ಇದು.
ನಾವು ಅದಕ್ಕೆ ಆದ್ರಿಂದನೇ ನಾವು ಚೆನ್ನಾಗಿದ್ದೀರಿ. ನಮ್ಮಪ್ಪ ನಮ್ಮಮ್ಮ ಅವ್ರಿಗೆ ನಾನು ಫುಲ್ಲು ಇವಳ ಬಗ್ಗೆ ನಮ್ಮಪ್ಪ ಅವ್ರು ನಮ್ಮಮ್ಮ ಅವ್ರಿಗೆ ಹೇಳ್ಬಿಡ್ತೀನಿ. ಇವಾಗ ಏನಾದರೂ ಆಯಿತು ಅಂತಂದ್ರೆ, ಜಗಳ ಆಯಿತು ಅಂತಂದ್ರೆ ನಾನು ಹೇಳ್ಬಿಡ್ತೀನಿ, ಇವಳು ಈ ಥರ ಹೇಳಿರ್ತಾಳೆ, ಈಗ ಅದಕ್ಕೆ ಹಿಂಗೆ ಆಗಿರ್ತದೆ ಅಂತ ಹೇಳ್ಬಿಡ್ತೀನಿ. ಅವಾಗ ಅವರು ಕರೆಕ್ಟ್ ಅಲ್ಲ ಅಂತ ಅವರು ಅರ್ಥ ಮಾಡ್ಕೊಂಡ್ರೆ, ಇವಳು ನಮ್ಮಪ್ಪ ನಮ್ಮಮ್ಮ ಅವ್ರ ಬಗ್ಗೆ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿದ್ರಿ ಇವಾಗ ಅಷ್ಟೆ.
ಅಷ್ಟೆ. ಮನಸ್ಸೊಳಗಡೆ ನನ್ ಪ್ರಕಾರ ಮನ್ಸೊಳಗಡೆ ಇವ್ರು ಯಾರ್ಕೋ ನಾನ್ ಏನ್ ಮಾಡೋದು, ಇವ್ರು ಯಾರೋ ಮನೆಗ್ ನಾನೇನ್ ಮಾಡೋದು, ನಾನು ಹಿಂಗೆ ಹಂಗೆ ಅಂತಂದ್ರೆ ಯಾಕೆ ಅವ್ರು ಇಷ್ಟುದ್ದ ಮಗನ್ನ ಮಾಡಿ ನಮಗ್ ಕೊಟ್ಟಿರಲ್ವಾ, ಅದ್ರನ್ನ ತಲೆ ಒಳಗಡೆ ಇಟ್ಕೊಂಡು ನಾವು ಚೆನ್ನಾಗ್ ನೋಡ್ಕೊಬೇಕು ಅಷ್ಟೇ. ನಮ್ಮನೆ, ಓ ಇವಾಗ ನಾನು ಇಲ್ಲಿ ಬಂದಿದ್ದೀನಿ, ಇದ್ ನಮ್ಮನೆ, ಇದ್ ನಮ್ ಕೆಲ್ಸ, ಇದ್ ನಮ್ ವಸ್ತು ಅನ್ನೋ ನಮ್ ಬ್ರೈನ್ ಒಳಗಡೆ ಇದ್ರೆ ಎಲ್ಲಾನು ಸೂಪರ್ ಆಗಿರತ್ತೆ.
ಸೂಪರ್ ಆಗಿರುತ್ತೆ.
ಇಲ್ಲಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ನಾನ್ ಯಾಕೆ ಅದ್ ಮಾಡ್ಬೇಕು, ಇದ್ ಮಾಡಲ್ಲ, ಅದ್ ಮಾಡಲ್ಲ, ಅದ್ ಮಾಡಲ್ಲ, ಇದ್ ಮಾಡಲ್ಲ ಅಂದ್ರೆ ಅದೆಲ್ಲ ವರ್ಕ್ ಆಗಲ್ಲ. ಇದು ನಮ್ದು, ನಾವ್ ಅಜ್ಜಿ ಆಗೋ ತನಕನೂ ನಾವ್ ಇಲ್ಲೇ ಇರ್ಬೇಕು. ನಾವ್ ಸತ್ರುನು ನಾವ್ ಇಲ್ಲೇ, ನಮ್ಮ ಹೆಸ್ರು ಉಳಿಯೋದು ಇಲ್ಲೇ, ಅಲ್ಲಲ್ಲ, ನಮ್ ತವ್ರ ಮನೇಲಿ ಉಳಿಯಲ್ಲ, ಇಲ್ಲೇ ಉಳಿಯೋದು. ಅದನ್ನ ನಮ್ ಬ್ರೈನ್ ಒಳಗಡೆ ಇಟ್ಕೊಂಡು ನಾವು ಚೆನ್ನಾಗಿರ್ಬೇಕು, ನಮ್ದನ್ನ ಉದ್ಧಾರಕ ಮಾಡೋದನ್ನ ನೋಡ್ಬೇಕು. ಹಂಗಂತ ತವ್ರ ಮನೇನ್ ಮರ್ತೋಗ್ಬೇಕು ಅಂತಲ್ಲ, ನಾನು ಹೋಗ್ತೀನಿ. ನಾವು ಎಷ್ಟ್ ಪ್ರೀತಿ ಮಾಡ್ಬೇಕೋ ಅಲ್ಲೂ ಕೊಡ್ಬೇಕು, ಇಲ್ಲೂ ಕೊಡ್ಬೇಕು. ಈ ಗಂಡನ ಮನೇನೂ ಬೆಳೆಸ್ಬೇಕು, ತಾಯಿ ಮನೇನೂ ಉಳಿಸ್ಬೇಕು, ಈ ತರ ಇರ್ಬೇಕು ಅಷ್ಟೇ.
ಹೌದು.
ನೆಕ್ಸ್ಟ್.
ಅದಕ್ಕೆ ಅವಳಿಗೆ ತವ್ರ ಮನೆ ಫೀಲಿಂಗೇ ಇಲ್ಲ.
ಆಕ್ಚುಲಿ ನಮ್ದು ಹತ್ರ ಇರೋದ್ರಿಂದ ನಾನು ಅವಾಗವಾಗ ಹೋಗ್ತಾ ಇರ್ತೀನಿ, ಅದ್ ಬೇರೆ ವಿಚಾರ.
ಆ ಥರ ಏನಲ್ಲ ಫೀಲಿಂಗ್ ಇಲ್ಲ, ಅಲ್ಲಿ ಹೋಗೋ ಪಾಪ ಇಷ್ಟ ಇದೆ, ಅಲ್ಲಿದ್ರು ಕಂಫರ್ಟಬಲ್
ಇಲ್ಲಿದ್ರು ನಾನ್ ಕಂಫರ್ಟಬಲ್ ಆಗಿರ್ತೀನಿ, ಅಲ್ಲಿದ್ರು ನಾನ್ ಕಂಫರ್ಟಬಲ್ ಆಗಿರ್ತೀನಿ, ಅಷ್ಟೇ ವಿಷಯ.
ಆ ಥರ ಇದೆ, ಖುಷಿಯಾಗಿ ಇದ್ರೆ 100% ಆ ಥರನೇ ಅನ್ಸೋದು.
ಇಲ್ಲಿ ಬಂದ್ಬಿಟ್ಟಿದೀನಿ, ಏನ್ ಮಾಡೋದು, ನಮ್ಮ ಮಮ್ಮಿ ಮನೆ ಇಲ್ಲ, ಆ ತರ ಎಲ್ಲ ನಾನ್ ಥಿಂಕ್ ಮಾಡಲ್ಲ. ಇಲ್ಲಿದಿನ ಫುಲ್ ಕಂಪ್ಲೀಟ್ ಡೆಡಿಕೇಶನ್ ಇಲ್ಲೇ, ಅಲ್ಲಿದಿನ ಅಲ್ಲೂ ಇರ್ತೀನಿ ಇಲ್ಲೂ ಇರ್ತೀನಿ, ಇಷ್ಟೇ ನಮ್ ವಿಚಾರ.
ಹೌದು.
ಇಷ್ಟನ್ನ ಫಾಲೋ ಮಾಡಿದ್ರೆ ಪಕ್ಕಾ ವರ್ಕೌಟ್ ಆಗುತ್ತೆ, ಚೆನ್ನಾಗಿರ್ಬೋದು, ಆರಾಮಾಗಿರ್ಬೋದು. ಬ್ರೈನ್ ಒಳಗಡೆ ಫ್ರೀ ಆಗಿ ಇಟ್ಕೊಬೇಕು. ಏನೋ ತಲೆ ವಿಚಾರ ಇಟ್ಕೊಂಡ್ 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 ಇಟ್ಕೊಂಡಿದ್ರೆ ಸ್ವಲ್ಪ ಕಷ್ಟ ಆಗತ್ತೆ.
ಆಮೇಲೆ ಇನ್ನೊಂದು, ಒಂಟಿಯಾಗಿ ಇರಕ್ ಬಿಡಬಾರ್ದು.
ಹೌದು.
ಒಬ್ಬರನ್ನೇ ಬಿಟ್ಬಿಟ್ರೆ ಅವ್ರ ತಲೆಗೆ ಏನಾದ್ರು ಹೋಗ್ಬಿಡುತ್ತೆ.
ಬೆಳಗ್ಗೆ ಹೋಗೋದು, ಯಾವಾಗ್ಲೋ ಬರೋದು, ನಾನು ಇವಾಗ ಬರ್ತೀನಿ, ಇಲ್ಲಿದ್ದೀನಿ, ಅಲ್ಲಿ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಏನು ಹೇಳಿಲ್ಲ ಅಂದ್ರೆ ಇದು ಒಂಥರ ಮನೇಲಿರೋ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ಬೇಜಾರಾಗತ್ತೆ.
ಸಾಯಂಕಾಲ ಬರೋದು, ಫೋನ್ ಮಾಡಲ್ಲ. ಹ್ಮ್. ಬೇಜಾರಾಗುತ್ತೆ. ಕೆಲ್ಸಕ್ಕೆ ಹೋಗೋವಾಗೂ ಅಷ್ಟೇ, ಫೋನ್ ಎನಿ ಟೈಮ್ ಅವರ್ಗೊಂದು 2 ಅವರ್ಗೆ ಒಂದ್ಸತಿ ಫೋನ್ ಮಾಡ್ತಾನೆ ಇರಬೇಕು.
ಅದನ್ ಏನೇ ಸಣ್ಣ ಸಣ್ಣ ವಿಚಾರದಲ್ಲಿ ಫೋನ್ ಅದು ಒಂಥರ ಮನ್ಸಿಗೆ ಖುಷಿ ಕೊಡುತ್ತೆ.
ನಾವು ಫಸ್ಟ್ ಸ್ಟಾರ್ಟಿಂಗ್ ಇಂದ ನಾವು ಆ ಥರ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಿ. ನಾವು ಕಾಲೇಜಾಗ ಇರೋವಾಗೂ ಅಷ್ಟೇ, ನಾವು ಅವರ್ಲಿ ಒಂದು ಫ್ರೀ ಬಿಟ್ಟೋ ಟೈಮಲ್ಲಿ ಎಲ್ಲ ಮಾತಾಡ್ತಾ ಇರೋವಾಗ ಅವು ನಾವು ಅದೇ ಹ್ಯಾಬಿಟ್ ಅಭ್ಯಾಸ ಮಾಡ್ಕೊಂಬಂದು ಇಟ್ಕೊಂಡಿದ್ದೀರಿ.
ಹೌದು, ಅಭ್ಯಾಸ. ನಮ್ಗೇನೋ ಇಲ್ಲಿ ಡಿಫ್ರೆಂಟ್ ಆಗಿ ಪ್ರಾಕ್ಟೀಸ್, ಏನು ಹೊಸ್ದಾಗ್ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ನಾವು.
ಪ್ರಾಕ್ಟೀಸ್ ಮಾಡೋ ಥರ ಇಲ್ಲ.
ಅದು ಇಲ್ಲಿಂದ ಇಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ರೆ ಅದ್ ನಾವೇನ್ ಪ್ರಾಕ್ಟೀಸ್ ಮಾಡೋ ಅವಶ್ಯಕತೆ ಇಲ್ಲ, ಅಲ್ಲಿ ನೆನಪಾಗ್ತಾ ಇರತ್ತೆ, ನಾವ್ ಆರಾಮಾಗಿ ಕಾಲ್ ಬರ್ತಾ ಇರತ್ತೆ, ನಮ್ಗೇನೋ ಅನ್ಸಲ್ಲ, ಆರಾಮಾಗಿ ಅನ್ಸತ್ತೆ.
ಆವಾಗ ಮಾಡ್ತಾ ಇದೀರಿ, ಇವಾಗ ಮದ್ವೆ ಆಗ್ಬಿಟ್ಟಿದಿರಲ್ಲ, ಏನ್ ಮಾಡೋದು ಅಂತ ಬಿಟ್ಟು ನೆಗ್ಲಿಜೆಂಟ್ ಮಾಡಿದ್ರೆ ಆದ್ರಿಂದನೇ
ತಿಂದ ಅಂತಾನೂ ಕೇಳಲ್ಲ, ಏನ್ ಮಾಡ್ತಾ ಇದೀಯ ಅಂತಾನೂ ಕೇಳಲ್ಲ. ಆತರ ಎಲ್ಲ ಮಾಡಿದಾಗ ಸ್ವಲ್ಪ ಬೇಜಾರಾಗತ್ತೆ.
ಸ್ವಲ್ಪ ಬೇಜಾರಾಗುತ್ತೆ.
ಆತರ ಮಾಡ್ಬಾರ್ದು ಅಷ್ಟೇ, ಮ್ಯಾನೇಜ್ ಮಾಡ್ಬೇಕು.
ಇವಾಗೂ ಅಷ್ಟೇ, ನಾವು ಊಟ ಮಾಡೋ ಟೈಮಲ್ಲೂ ಅಷ್ಟೇ, ನಾವಿಬ್ರು ಜೊತೆಗೆ ಹೋಗಿ ಊಟ ತಿನ್ನೋದು, ಬಿಟ್ಟು ತಿನ್ನಲ್ಲ.
ಜೊತೆಲೆ ಊಟ ಮಾಡೋದು. ನಾನ್ ಜಾಸ್ತಿ ಆತರ, ನಾನ್ ಜಾಸ್ತಿ ಅದಕ್ ಪ್ರಿಫರೆನ್ಸ್ ಕೊಡ್ತೀನಿ ಜೊತೆಲಿ ಊಟ ಮಾಡೋದಕ್ಕೆ.
ಬಿಟ್ಟು ತಿನ್ಬಿಟ್ರೆ ಇವಳು ಜಗಳ ಅದ್ರಿಗೆ
ನಂಗ್ ಕೋಪ ಬರುತ್ತೆ, ನಾನು ಊಟ ತಿಂತಾ ಇರ್ಬೇಕಾದ್ರೆ ಎದ್ದೋಗ್ಬಾರ್ದು, ನಂಗ್ ಕೈಯಲ್ಲಿ ಆಗಲ್ಲ, ನಾನು ಊಟನೇ ತಿನ್ನಲ್ಲ ಅವತ್ತು.
ತಿನ್ನಲ್ಲ ಇವಳು ಊಟ. ಅದಕ್ಕೆ ನಾನು ಅದಕ್ಕೆ ಭಯ ನನಗೆ, ಇವಳು ಎಲ್ಲಿ ಊಟ ತಿನ್ನಲ್ಲ ಅಂದ್ಬಿಟ್ಟು, ನಾನ್ ತಿನ್ಬಿಟ್ರೆ ಎಲ್ಲಿ ತಿನ್ನಲ್ಲ ಅಂದ್ಬಿಟ್ಟು ನಾವಿಬ್ರು ಜೊತೆಗೆ ತಿನ್ನೋದು ಊಟ.
ನನ್ಗ್ ಓಕೆ, ಸರಿ ತಿನ್ನು ಅಂತ ನನ್ ಮನ್ಸೊಳಗಡೆ ನಾನ್ ಇಕ್ಕಿ ಕೊಟ್ಟವಾಗ ಅವಾಗ ಪರವಾಗಿಲ್ಲ, ನಂಗೇನು ಅನ್ಸಲ್ಲ.
ಯಾಕಂದ್ರೆ ಇರ್ಬೇಕು ಆ ತರ ಎಲ್ಲ ಇದ್ರೇನೆ ನನಗೋಸ್ಕರ ಒಬ್ಳು ಇದ್ದಾಳೆ ಅಂತ ಅನ್ಸುತ್ತೆ, ಅವಳು ಅಷ್ಟೇ ನನ್ಗೋಸ್ಕರ ಇದ್ದಾರೆ ಅಂತ ಅವ್ರಿಗೂ ಪ್ರೀತಿ ಇರುತ್ತೆ.
ಹೌದು,
ಆವಾಗ ಮೈಂಡ್ ಏನು ಡೈವರ್ಟ್ ಆಗಲ್ಲ, ಅವಾಗ ಚೆನ್ನಾಗಿರ್ಬೋದು, ಯಾ ಡೈವರ್ಸು ಆಗಲ್ಲ, ಏನೂ ಇಲ್ಲ.
ಆಗಲ್ಲ.
ಹಾ, ಅಷ್ಟೆ, ಚೆನ್ನಾಗಿರ್ಬೇಕು, ಒಬ್ಬರ ಜೊತೆನೇ ಇರ್ಬೇಕು.
ಸತ್ತೋದ್ರೆ ಹೋಯ್ತು ಪ್ರಾಣ, ಇರೋ ತನಕ ಚೆನ್ನಾಗಿರ್ಬೇಕು, ಇಷ್ಟೇ ವಿಷಯ. ಹೌದು.
ಇರೋ ಕಟ್ಟಿದ ಮತ್ತೆ ಏನಕ್ಕೆ ಮದುವೆ ಮಾಡೋದು, ಏನಕ್ಕೆ ಮೂರ್ ಕಟ್ಟು ಕಟ್ಟೋದು?
ನೆಮ್ಮದಿಯಾಗಿ ನೆಮ್ಮದಿಯಾಗಿ ಟ್ರಾನ್ಸ್ಪರೆಂಟ್ ಆಗಿ ಏನು ಮನ್ಸೊಳಗಡೆ ಇಟ್ಕೊಂಡಿರ ಅವ್ರ ಬಗ್ಗೆ ನನಗೇನ್ ಅನ್ನಿಸ್ಲಿ, ನನ್ನ ಬಗ್ಗೆ ಅವ್ರಿಗೇನ್ ಅನ್ಸ್ಲಿ, ಏನೇ ಅನ್ಸ್ಲು ಪಟ್ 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 ಅಲ್ಲೇ ಹೇಳ್ಬಿಟ್ಟು ಮುಗ್ಸಾಕ್ಬೇಕು, ಅಷ್ಟೇ ವಿಷಯ.
ಅಷ್ಟೇ. ಹೌದೌದು.
ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಅತ್ತೆ ಮಾವ ಮನೇಲಿ ಏನು ನಿಮ್ಗೇನು ಅನ್ಸಲ್ವಾ? ನೀವು ಅಷ್ಟು ಆರಾಮಾಗಿರ್ತೀರಾ, ಕೆಲ್ಸನೂ ಮೇಂಟೈನ್ ಮಾಡ್ತೀರಾ, ನಿಮ್ಮ ಮನೆಗೂ ಹೋಗ್ತೀರಾ, ಹೆಂಗೆ ನೀವು ಇದೆಲ್ಲ ಮ್ಯಾನೇಜ್ ಮಾಡ್ತೀರಾ ಅನ್ನೋದು ಒಂದು ಮೇಜರ್ ಕ್ವೆಶನ್. ನಮ್ಮ ಯೂಟ್ಯೂಬಲ್ಲೇ ನನಗೆ ಮೇಜರ್ ಆಗಿ ಬರೋ ಕ್ವೆಶನ್ ಅಂದ್ರೆ ಇದೆ. ಏನ್ ಮಾಡ್ತೀರಾ ನಿಮ್ಮ ಮನೇಲಿ, ಯಾವಾಗ್ಲೂ ಹೋಗ್ತಾ ಇರ್ತೀರಾ, ನಿಮ್ಮ ಅತ್ತೆ ಮಾವ ಹೆಂಗೆ ಏನು ಹೇಳಲ್ವಾ ನೀವು ಅವ್ರಿಗೆ, ಏನ್ ನಿಮ್ ಇಷ್ಟ ಬಂದಂಗಿರ್ತೀರಾ ಏನು?
ನಾವು ಪ್ರತಿಯೊಂದು ಎಲ್ಲ ಹೇಳ್ಬಿಟ್ಟೆ ಹೋಗೋದು ಮನೇಲಿ. ನಾವು ಎಂಥ ಜಾಗಕ್ಕೆ ಹೋಗಿರ್ಲಿ, ಮೇಕಪ್ ಇದೆಯಾ, ಮೇಕಪ್ ನಾಳೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮದು ಪ್ಲ್ಯಾನು.
ಹೌದು, ಇವತ್ತು ಇದ್ ಮಾಡ್ತೀವಿ, ಇವತ್ತು ಇದ್ ಮಾಡ್ತೀವಿ,
ನಮ್ಮದು ಯಾಕಂತಂದ್ರೆ ನಮ್ಮ ಮನೇಲಿ ಇರಬೇಕು ಅಂದ್ರೆ ಒಬ್ರು ಇರಬೇಕು, ಒಬ್ರು ಮನೇಲಿ ನೋಡ್ಕೊಳೇ ಬೇಕು.
ಹೌದು,
ನಮ್ದು ಎಲ್ಲ ಪ್ಲ್ಯಾನು. ನಾವು ಹೊರಗಡೆ ಹೋದ್ರೆ ನಮ್ಮಪ್ಪ ನಮ್ಮಮ್ಮ ಅವ್ರು ಇರ್ತಾರೆ, ನಮ್ಮಪ್ಪ ಅವರು ಹೊರಗಡೆ ಹೋದ್ರೆ ನಾವು ಇರಬೇಕು.
ಆತರ.
ಆ ಥರ ನಮ್ಮದು ಪ್ರೊಸೀಜರು.
ಹಂಗಾಗಿ ನಾವು ಟ್ರಿಪ್ಗೆ ಹೋಗ್ಬೇಕಾದ್ರೆ ಅವ್ರ ಜೊತೆಲಿ ಹೋಗಕ್ ಆಗ್ತಾ ಇಲ್ಲ ಅಷ್ಟೇ.
ಆಗಲ್ಲ. ಇಲ್ಲಾಂದ್ರೆ ಹೋಗಿದಿರಿ, ಅದನ್ನು ಹೋಗಿದಿರಲ್ಲ, ಒನ್ ಡೇ ಟ್ರಿಪ್ ಹೋಗ್ತೀರಿ, ಒನ್ ಡೇ ಟ್ರಿಪ್ಪಿಗೆ ಬೇಜಾನ್ ಹೋಗಿದಿರಿ,
ಒಂದ್ಸತಿ ಒನ್ ಡೇ ಟ್ರಿಪ್ ತರ ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದ್ಬಿಡ್ಬೇಕು, ಹಸುಗಳ್ ನೋಡ್ಕೋಬೇಕು, ಇದೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ, ಕಷ್ಟ ಆಗತ್ತೆ.
ತೋಟ ನೋಡ್ಕೊಬೇಕು.
ಅದಕ್ಕೋಸ್ಕರ ಅಷ್ಟೇ, ಬೇರೇನೂ ಇಲ್ಲ ವಿಷಯ.
ಅದ್ರಗೋಸ್ಕರ ನಾವು ಪ್ರತಿಯೊಂದು ಎಲ್ಲ ಹೇಳ್ಬಿಟ್ಟೆ ಹೋಗೋದು, ಪ್ರತಿಯೊಂದು ಎಲ್ಲ ಚೆನ್ನಾಗಿದೆ,
ನಮ್ಮ ಮಮ್ಮಿ ಮನೆಗೆ ಇವಾಗ ರಾತ್ರಿಗೆ ನಾವ್ ಊಟ ತಿನ್ನಕ್ ಹೋಗ್ಬೇಕು ಅಂತಂದ್ರೆ ನಮ್ ಮನೆಗ್ ಹೋಗ್ತಾ ಇದೀವಿ, ಊಟ ಮಾಡ್ಕೊಂಡ್ ಬರ್ತೀರಿ ಅಂತಾನು ಕೂಡ ನಾವ್ ಹೇಳ್ಬಿಟ್ಟೇನೆ ಹೋಗೋದು. ಏನಕ್ಕೂ ಪ್ರತಿ ಒಂದಕ್ಕೂ ನಾವ್ ಏನಕ್ಕಾದ್ರೂ ಅಂಗಡಿಗೆ ಹೋಗ್ಬೇಕಾದ್ರೆ ಅವ್ರ ನಮ್ ಮುಂದೆ ಇದ್ರೆ ನಾವ್ ಹಿಂಗ್ ಅಂಗಡಿಗೆ ಹೋಗ್ಬಿಟ್ ಬರ್ತೀರಿ ಹೇಳ್ಬಿಟ್ಟೆ ನಾವ್ ಹೋಗೋದು. ಅದ್ ನಮ್ಗೂ ಅಭ್ಯಾಸ ಆಗ್ಬಿಟ್ಟೈತಿ, ಹೇಳಿ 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 ನಮ್ಗೂ ಎಲ್ಲದಕ್ಕೂ ಅಭ್ಯಾಸ ಆಗ್ಬಿಟ್ಟೈತಿ.
ಎಲ್ಲದಕ್ಕೂ ಹೇಳ್ಬಿಟ್ಟು ಹೋಗ್ತೀರಿ.
ನಮ್ಗೇನು ಅಯ್ಯೋ ಇವಾಗ ಕೇಳ್ಬೇಕೆ ಮಾಡ್ಬೇಕೆ ನಮ್ಗೆ ಅದೆಲ್ಲ ಫೀಲಿಂಗ್ ಇಲ್ಲ. ಹೇಳ್ಬೇಕಾ ಹೇಳ್ಬಿಟ್ಟು ಹೋಗ್ತಾ ಇರ್ತೀನಿ ನಾನು ಅಷ್ಟೇ. ನಂಗೆ ಎಲ್ಲಾದ್ರೂ ಹೋಗ್ಬೇಕಾ ನಾನು ಫೋನ್ ಮಾಡ್ಬಿಟ್ಟು ಅಮ್ಮ ನಾನು ಹಿಂಗ್ ಹೋಗ್ತಾ ಇದ್ದೀನಿ ಹೇಳಿದ್ರೆ ಅಷ್ಟೇ ಮುಗೀತು. ಆ ತರ ಹೇಳ್ಕೊಂಡು ನಾವು ಅವ್ರಿಗೂ ಮನ್ಸು ಆರಾಮಾಗಿ ತಿಳಿ ಆಗುತ್ತೆ.
ಅವರು ಏನು ಅಬ್ಜೆಕ್ಷನ್ ಮಾಡಲ್ಲ, ಯಾಕಂತಂತಂದ್ರೆ
ಏನಕ್ಕೆ ಓ ಏನೋ ಹೇಳ್ಬಿಟ್ಟು ಹೋಗೋಳಪ್ಪ, ನಮ್ಗೂ ಹೇಳ್ಬಿಟ್ಟು ಹೋಗೋಳ ಅನ್ನೋದು ಒಂದ್ ಇದು ಇರುತ್ತಲ್ವಾ ಮನ್ಸಲ್ಲಿ, ಆ ತರ ಇರುತ್ತೆ.
ಹೌದು,
ಅದ್ ಬಿಟ್ಬಿಟ್ಟು ಇಷ್ಟ ಬಂದಂಗ್ ಹೋಗೋದು, ಇಷ್ಟ ಬಂದಂಗ್ ಬರೋದು, ಓಡ್ತೈತೆ, don't worry. ಆ ತರ ಮಾಡಿದ್ರೆ ಸ್ವಲ್ಪ ಅವ್ರಿಗೂ ಕಸಿಬಿಸಿ ಆಗತ್ತೆ, ಬೇಜಾರು ಕೂಡ ಆಗತ್ತೆ.
ಅವಾಗ ಅದರಿಂದ ಜಗಳ ಆಗುತ್ತೆ.
ನೋಡ್ದ ಇವಳು ಬಂದಿದ ತಕ್ಷಣ ನನ್ ಮಗನ್ ಬೇರೆ ಮಾಡ್ಬಿಟ್ಲು, ಏನು ಹೇಳಲ್ಲ ಏನು ಮಾಡಲ್ಲ,
ಫಸ್ಟ್ ಆಫ್ ಆಲ್ ಅದು ಬೇರೆ ಮಾಡಕ್ ನಿನ್ ಆಗಲ್ಲ ನಿನ್ನ ಕೈಯಲ್ಲಿ.
ಆಗಲ್ಲ.
ಹೆಂಗಾಗುತ್ತೆ, ನಾನು ಕರೆಕ್ಟಾಗಿದ್ರೆ ಅವ್ರು ಬೇರೆ ಹೆಂಗ್ ಮಾಡೋಕ್ಕಾಗುತ್ತೆ? ನಮ್ಮಪ್ಪ ನಮ್ಮಮ್ಮ ಅಂತ ನನ್ನ ಮನಸ್ಸಲ್ಲಿ 100% ಇರುತ್ತೆ, ಇವಳು ನನ್ನ ಹೆಂಡ್ತಿ ಅಂತ 100% ಇರುತ್ತೆ.
ಬರ್ಸ್ಬೇಕು, ಹೆಂಡತಿ ಆದವ್ರಿಗೂ ಬರ್ಸ್ಬೇಕದು, <laughs> ಅದು ಗಂಡನ್ ಕೈಯಲ್ಲೇ ಇರೋದು
ಹೌದು, ನನ್ನ ಕೈಯಲ್ಲಿ ಇರೋದಕ್ಕೆ ಅವಳು ಇವಾಗ ಮ್ಯಾಗ್ನೆಟ್ ಥರ ಅಂಟ್ಕೊಂಡಿರೋದು, ಎಲ್ಲೂ ಬಿಡಲ್ಲ ಫ್ರೆಂಡ್ಸ್ ಜೊತೆ ಓಡಾಡಕ್ಕೂ.
ಅಷ್ಟೇ ವಿಷಯ. ನಂಗೆ ಅದು ಅಭ್ಯಾಸನೇ ಇಲ್ಲ.
ಅದಕ್ಕೆ ನನಗೆ ಯಾಕಪ್ಪ ಸುಮ್ಮನೆ ಜಗಳ ನಮ್ಮಿಬ್ರು ಅವ್ರಿಗೋಸ್ಕರ ನಾವಿಬ್ಬರು ಜಗಳ ಆಡ್ಬೇಕು ಮನೆಯಲ್ಲಿ ಅಂದ್ಬಿಟ್ಟು ಬೇಡ, ನನಗೆ ಇದೇ ಸಾಕು. ಫ್ರೆಂಡ್ಸ್ ಎಲ್ಲ ಮದುವೆಗಿಂತ ಮುಂಚೆ ಚೆನ್ನಾಗಿದ್ರಿ, ಇವಾಗ ಚೆನ್ನಾಗೇ ಇದ್ದೀರಿ, ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗೇ ಇದ್ದಾರೆ.
ಇವಾಗ್ಲೂ ಚೆನ್ನಾಗೇ ಇದ್ದಾರೆ, ಎಲ್ಲದಕ್ಕೂ ಲಿಮಿಟ್. ಹಂಗಾಗಿ ನಾವು ಈ ರೀತಿ ನಾವು ಮೇಂಟೈನ್ ಮಾಡ್ತಾ ಇರೋದು. ಕೆಲ್ಸ ಅಂತ ಬಂದ್ರೆ ನನ್ಗೆ ಇವಾಗ ಮೇಕಪ್ ಇತ್ತು ಅಂತಂದ್ರೆ ನಮ್ಮ ಮಮ್ಮಿ ಮನೆಯಲ್ಲಿ ರಶ್ಮಿಗೆ ಏನಾದ್ರು ರಜಾ ಇತ್ತು ಅಂತಂದ್ರೆ ಅವ್ರು ನೋಡ್ಕೋತಾರೆ. ಇವಾಗ ಹೇಮಂತ್ ಅವರು ಏನಕ್ಕೆ ಮನೇಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಕೂಡ ನಾವು ಬೇರೆ ಒಂದ್ ವಿಡಿಯೋ ಯಾವ್ದಾದ್ರು ಒಂದ್ ವ್ಲಾಗ್ ಅಲ್ಲಿ ಹೇಳ್ತೀನಿ, ಓಕೆನಾ? ಇವಾಗ ಇದು ಆಲ್ರೆಡಿ ಲೆಂತಿ ವಿಡಿಯೋ ಆಗ್ಬಿಟ್ಟಿದೆ.
ಅದನ್ನು ಬೇರೆ ಒಂದು ವಿಡಿಯೋ ಮಾಡಿ ನಾನು ನಿಮಗೆ ಎಲ್ಲಾನು ಡೀಟೇಲ್ಡಾಗಿ ಹೇಳ್ತೀವಿ. ಹೇಮಂತ್ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ನಂಗೆ ಆರಾಮಾಗಿ ವರ್ಕ್ ಆಗ್ತಾ ಇದೆ. ಇವಾಗ ಸದ್ಯಕ್ಕಂತೂ ಕರೆಕ್ಟಾಗಿದೆ ನಮಗೆ. ಮಗು ನಮ್ಗೆ ಅಡ್ಡಾನೇ ಆಗ್ತಾ ಇಲ್ಲ. ನಮ್ಮ ಕೆಲ್ಸಕ್ಕೂ ಆಗಿರಲಿ ಏನಕ್ಕೆ ಆಗಿರಲಿ ನಮ್ಮ ಮಗು ಕೂಡ ಅಡ್ಡ ಆಗ್ತಾ ಇಲ್ಲ. ಅವಳು ಕೊಡೋ ಟೈಮ್ ಖಂಡಿತ ನಾನು ಅವ್ರಿಗೆ ಕೊಡ್ತೀನಿ. ಆ್ಯಂಡ್ ನಮ್ಮ ಕೆಲಸನೂ ಕೂಡ ಮ್ಯಾನೇಜ್ ಮಾಡ್ಕೋತಾ ಇದ್ದೀವಿ.
ಅವಳು ಇಲ್ದಿದ್ ಏನ್ ಕೆಲ್ಸನೂ ಮಾಡಲ್ಲ ನಾವು.
ಅದು ಅಭ್ಯಾಸ ಆಗ್ಬಿಟ್ಟೈತೆ ನಮಗೂನು.
ನಾವು ಬಿಟ್ಟು ಹೋಗಕ್ ಮನ್ಸು ಇಲ್ಲ. ಎಲ್ಲನ ಶಾಪಿಂಗ್ ಹೋಗ್ಲಿ, ಅವಳು ಫಸ್ಟ್ ಬರೋದೇ ಶಾಪಿಂಗ್.
ಇಲ್ಲ.
ಆ ತರ ಮೈಂಡ್ ಸೆಟ್ ಬಂದ್ಬಿಟ್ಟೈತೆ. ಅವಳು ಇಲ್ದಿದ್ ನಾವ್ ಏನು ಮಾಡಲ್ಲ, ನಮಗ್ ಬೇಕಾಗೂ ಇಲ್ಲ ಅವಳು ಇಲ್ದಿದ್ದು.
ಮಾಡಲ್ಲ, ನಮ್
ಏನು ಟ್ರಿಪ್ಪು ಬೇಡ ನಮ್ಗೆ, ಏನು ಬೇಡ, ಅವಳು ಇದ್ಕೊಂಡೆ ನಾವು ಮಾಡೋದು.
ವಿಚಾರನೇ ಬೇಡ ನಮ್ಗೆ. ಹೌದು.
ನಾವು ನಮ್ಮ ಮಗು ಏನ್ ಮಾಡ್ತಾ ಇರ್ತಾಳೋ ಅಂತ ನಮಗೂ ಆ ತಲೆಗಿಲ್ಲೇ ಇರುತ್ತೆ.
ತಲೆಯಲ್ಲಿ ಇರುತ್ತೆ.
ಆ ಯೋಚನೆ ಬೇಡ ಅನ್ಬಿಟ್ಟು ನಾವು ಕರ್ಕೊಂಡು ಹೋಗೇ ಹೋಗ್ತೀರಿ.
ಲಿಮಿಟ್, ಅದಕ್ಕೂ ಲಿಮಿಟ್, ಎಲ್ಲಿ ಬಿಟ್ಬಿಟ್ಟು ಹೋಗೋದಕ್ಕೂ ನಾವು ಲಿಮಿಟ್ ಅಲ್ಲೇನೆ ಇದ್ದೀವಿ.
ಲಿಮಿಟ್.
ಇಷ್ಟನ್ನ ಅಪ್ಡೇಟ್ ಮಾಡಬೇಕಾಗಿತ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.